ಹೇಳ್ತಾನ ರಕಮಾಬಾಯಿಗೆ ಪಂಡರಪುರ ವಿಠ್ಠಲ ಕರೆದ ಟೊಂಕದ ಮೇಲೆ ಕೈ ಇಟ್ಟ ನಿಂತಿದ್ದ.
ಹಾ ಏನಂತ ಹೇಳ್ತಾನೆ ಯವ್ವ?
ಏ ರಕಮಾ ಬಾರ ಇಲ್ಲಿ, ಈಕಿ ನನ್ನ ಸನ್ನಿಧಾನಕ್ಕೆ ಬಂದಾಳ, ನನ್ನ ಸನ್ನಿಧಾನಕ್ಕೆ ಬಂದ ನನ್ನ ದರ್ಶನ ಆದ್ಮೇಲೆ ಈಕಿ ಪ್ರಾಣ ಹೋಗ್ಯದ ಅಂದ್ರ ಭಕ್ತಿಗೀತೆ ಒಳಗೆ ತಗೋರಿ ಅಂತ ಹೇಳತ್ಯಾರ.
ಹಾ ಹೌದ ಬಂದಾಳ, ಹೌದು ಹೌದ್ರಲ್ಲ.
ಭಕ್ತಿಗೀತೆ ಒಳಗೆ ತಗೋತಾನೆ ಇಲ್ಲ ಅಂದಿಲ್ರಿ.
ಹಾ
ಮೊದಲು ಈ ಗಂಡ ಹಾಡ್ಯಾವ್ರು ಏನೇನೇನೇನ ಮಾಡ್ಯಾರ, ಮೊದಲು ಇವ್ರನ್ನ ಸ್ವಚ್ಛ ಮಾಡಿ ಹಿಂದಾಗಡಿ ಭಕ್ತಿಗೀತೆ ತಗೋತೀವಿ.
ಹೌದ್ರಿ.
ಯಾಕಂದ್ರೆ ಭಾಳ ಭಾಳ ಹೇಳ್ಯಾರ.
ಹಾ ಏ ಭಾಳವ್ರು ಹೇಳ್ಯಾರ, ಭಾಳವ್ರು ಮಾತಾಡಾನ, ಟೈಮ್ನು ಭಾಳ ತಗೊಂಡಾನ.
ಯಾರ? ಸಂತ ತುಕಾರಾಮ
ಹಾ
ಜೀಜಾಬಾಯಿ ದಿನನಿತ್ಯ ಕಸಬರಿಗಿಲೆ ಬಡಿತಿದ್ದಳತ್ತ.
ಹೌದ್ರಲ್ಲ, ಪೆನ್ನಿನ ಮೇಲೆ ಇಡ್ತಿದ್ರತ್ತ
ನಮ್ಮ ಲಕ್ಷ್ಮೀದೇವಿ ಬಂದ
ಬೈಲೂರ್ದವ್ರು ಯಾರು ರೊಕ್ಕ ಕೊಡೋರಿದ್ರಿ ತಂದು ಡೈರೆಕ್ಟ್ ಕೊಡ್ಬೇಡ್ರಿ. ಇಲ್ಲಿ ಜಾನ.
ತಂಗಿ.
ತುಕಾರಾಮನ ಸುದ್ದಿ ಹೇಳತ್ಯಾರಿ. ಪಂಢರಪುರದ ವಿಠ್ಠಲ ಬಹಳ ದೊಡ್ಡವದಾನ. ಪಂಡರಾಪುರ ವಿಠ್ಠಲದಿಂದ ಬಂದು ಯಾವ ಜೀಜಾಬಾಯಿ ಪಂಡರಪುರ ವಿಠ್ಠಲ ಆಕಿ ಕಣ್ಣು ತೆರೆಸಿ ಬಿಟ್ಟ.
ಹೌದಾ
ಪಂಢರಪುರದ ವಿಠ್ಠಲ ಬಹಳ ದೊಡ್ಡವ
ಅಂತ ಹೇಳ್ತಾನೆ ಇವ.
ಹೇಳತ್ಯಾರು.
ಹೌದಾ?
ಮತ್ತ ಮೇಲಾಗಿ
ಮತ್ತೇನಾಯ್ತ್ರಿ?
ಹೆಣ್ಣು ಗಂಡು ಸಂಬಂಧ ಇರ್ಲಾರದನ, ಈ ಶರೀರ ಅನ್ನುವಂಥ ಶೀರಿ ಇರ್ಲಾರ್ದನ ಒಬ್ಬ ಹುಟ್ಟ್ಯಾನತ, ಅವನೇ ವೀರಭದ್ರ.
ಹ ಅಂತ ಹೇಳ್ತಾನೆ.
ಒಟ್ಟ ಈ ಹೆಣ್ಣಿನ ಸಂಬಂಧ ಇಲ್ಲದ ಹುಟ್ಟ್ಯಾನೋ ಅಂತ ಹೇಳತ್ಯಾರು.
ಹೌದವ?
ಮಾ ಇದು ಅಲ್ಲದ ಏನಲ್ಲತ್ಯಾರು, ಯಾವ ರಾಮದೇವ ಬಹಳ ದೊಡ್ಡವ.
ಮತ್ತೇನ್ರಿ? ಹಾ ಭಾಳ ದೊಡ್ಡ ಹೌದ್ ನೋಡ್ರಿ.
ರಾಮದೇವ ದೊಡ್ಡವ, ಸೀತಾನ ಸೋದ ಮಾಡಿ ತಂದು ಕೊಟ್ಟಾನ.
ಹಾ
ಹನುಮಂತ ಬಹಳ ದೊಡ್ಡವ ಅಂತ ಹೇಳತ್ಯಾರು.
ಹೌದ್ರಿ.
ಸಣ್ಣಾಗಿ ನಡಿಲ್ರಿ ಯಾವಾರ.
ನಡಿಲಿವ.
ತನ್ನವಳಾಗಿ ನಡೆದ ನೋಡು, ಶಿವಜ್ಞಾನ ಮಾಡಿ ನೋಡು,
ಹೌದು ಹೌದ್ರಿ.
ತಿಳ ನಿನಗ ತಿಳದಿತ್ತ ಹೇಳತ್ಯಾರ.
ಹೌದ್ರಿ.
ಸಣ್ಣವಳಾಗಲಿ ದೊಡ್ಡವಳಾಗಲಿ ಮಧ್ಯಮ ಇರಲಿ ಮುಪ್ಪಾವಸ್ಥೆ ಆಗಲಿ ಬಾಲ್ಯ ಆಗಲಿ ಯೌವನ ಆಗಲಿ ಮುಪ್ಪಾವಸ್ಥೆ ಆಗಲಿ, ಇದೆಲ್ಲ ಆಕಿಗೆ ರೂಪ ತಾಳಾಕ ಬಂದೈತಿ.
ಹೌದಾ? ಖರೆ ಐತ್ರಲ್ಲ.
ಒಂದು ಹ್ಯಾಣತಿಗೆ ನಿನಗ ಅಗಲ ನೀಡಿ ಕುಡಾಗ ಉಣ್ಣುವ ಉಣ್ ನಿನಗ ಅಗಲ ನೀಡಾಗ ತಾಯಿ ಆಗ್ಲಾಕ ಬಂದೈತಿ.
ಹಾ ಹೌದವ.
ದೇನೇ ಮಾಡ್ಕೊಂಡ ದೇನೇ ತಂದ ಆಕಿ ಮುಂದೆ ಹೇಳ್ತಿದ್ದೆ ಅಂದ್ರೆ ನಿಮ್ಮ ಅಪ್ಪನ ಅವತಾರ ತೋಡ್ಲಾಕ ಬಂದೈತಿ.
ಹೌದವ.
ನಾಲ್ಕು ಮಂದಿ ಗೆಳತ್ಯಾರ ಒಳಗೆ ತಿರುಗಾಡ್ಲಾತ್ತಳಂದ್ರ ಆಕೆ ಅಕ್ಕ ತಂಗ್ಯಾರ ರೂಪ ತಾಳಾಕ ಬಂದೈತಿ.
ಖರೆ ಐತವ.
ಆ ನಾನಾ ಥರ ರೂಪ ಆಕಿಗೆ ತಾಳಾಕ ಬಂದೈತಿ.
ಹೌದಾ? ಹೌದಾ?
ನಿನಗೇನು ಆಗ್ಲಾಕ ಬಂದೈತಿ?
ನಿನಗೇನೂ ಇಲ್ಲ.
ನೀ ಆಗೋದು ಒಂದ ನೋಡ.
ಹಾ ಹ್ಯಾಂಗ್ರಿ?
ಆ ಭಾಳ ಚಂದ ಹೇಳತ್ತೇನ.
ಹಾ
ಅಲ್ಲ ಹೂವಾಕ ಬರತ್ ಹೇಳಿ ನೋಡದಾನತ್ತ ಕರೆ, ಅವ ಅಜಾ ಕೊಡ ಅವ ಅಮ್ಮ ಹೂವಾಕ ಬರತ್ ಹೇಳಿ ನೋಡ್ದಿಲ್ಲತ್ರಿಪ್ಪ.
ಹೌದು ಹೌದ್ರಲ್ಲ.
ಈಗ ಸುದ್ದಿ ಇಲ್ಲಿ ಬಂದದ ರೀ.
ಹಾ ಇದು ಬಂದೈತ್ರಲ್ಲ ಈಗ.
ಅಲ್ಲ ಹೋಕ್ ಬರಂತ ನುಡದ ಬಿಲಾಲ, ಅಮ್ಮ ಹೋಕ್ ಬರಂತ ಅವ ನುಡಿಲಿಲ್ಲ.
ಹಾ
ಅಲ್ಲಾನ ಹೆಸರ ಮ್ಯಾಲ ನಮಾಜ್ ಮಾಡದಂತೆ ಅಮ್ಮನ ಹೆಸರ ಮ್ಯಾಲ ನಮಾಜ ಯಾರೂ ಮಾಡಿಲ್ಲ.
ಅಂತ ಹೇಳ್ತಾನೆ ಇವ.
ಇರ್ಲಿ, ನಾ ಎಲ್ಲ ಇಲ್ಲ ಅಂದನಿ.
ಏ ಇಲ್ಲ.
ಅಲ್ಲಾಹು ಅಕ್ಬರ್ ಅಂತೇಳಿ ಒದರಾವೇನ ಭೂಮಿ ಮೇಲೆ ನಿಂತು ಒದರ್ತಾನೋ ಏನ ಭೂಮಿ ಬಿಟ್ಟು ಒಂದು ಗಜ ನಿಂತು ಒದರ್ತಾನೋ?
ಏ ಭೂಮಿ ನಿಂತ
ನನ್ನ ಭೂಮಿ ಆಧಾರ ಐತಿ.
ಆ
ಅಲ್ಲ ಬೇ ಅಲ್ಲ ಒದರ್ಬೇಕಾದ್ರೂ ನಾ ಬೇಕ, ಮೌಲಕ ನೀ ನಿಂತು ಅಳ್ಬೇಕಾದ್ರೂ ನಾ ಬೇಕ.
ಬೇಕ. ಏ ನಾವು ಬೇಕ.
ಭೂಮಿ ಬಿಟ್ಟು ಒಂದು ಪೂಟ್ ಗಜ ನಿಂತು ಅಜ ಮಾಡ.
ಹಾ ಮಾಡ ನೋಡೋಣ.
ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ತಮ್ಮ ಹಣಿ ಓದ ನನ್ನ ಭೂಮಿಗೆ ಅರ್ಪಣೆ ಮಾಡಿ ಇಟ್ಟ ಐದು ಹೊತ್ತು ನಮಾಜ್ ಮಾಡ್ತಾರೋ. ಇಲ್ಲಿ ಅಂತ ಧರ್ಮದಾರದಾರ ಬೇಕಾದ್ರೆ ಕೇಳ್ಕೊ, ಭಾಳ ದೂರ ಬೇಡ, ನೀನು ಅವನದಿ, ನಿನಗೂ ಕೇಳ್ತನ್ನ.
ಹೌದು ಅದಾರಲ್ಲ ಮೌಲ. ಹೌದು ಹೌದು ಹೌದು
ಆ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ಭೂಮಿ ತಾಯಿಗೆ ಮೊದಲ ತೋದ ತಮ್ಮ ಹಣಿ ಇಡಬೇಕು.
ಹೌದಲ್ಲ.
ಆ ಮತ್ತೆ ಅವನು ನುಡ್ದವ ಇನ್ನೊಂದು ಮಾತು ಹೇಳ್ತಾನ, ಅಲ್ಲಾಹು ಅಕ್ಬರ್ ಅಂದ ನಂದಿ.
ಹೌದು ಹೌದು
ಕಣ್ಣಿಗೆ ಯಾರು ಕಾಣ್ತಾರೋ ಅವ್ರನ್ನ ಕರಿಲಾಕ, ಮುಂದಿದ್ದವ್ರನ್ನ ಕರಿಲಾಕ ಬರಂಗಿಲ್ಲ, ಮುಂದೆ ಯಾರು ಇರಂಗಿಲ್ಲ ಅವ್ರನ್ನ ಮಾತ್ರ ಕರಿಬೇಕಾಗ್ತೈತಿ.
ಬರುದಿಲ್ಲ. ಹೌದು ಹೌದಲ್ಲ.
ಈಗ ನನ್ನ ಕಣ್ಣಿಗೆ ನಿನ್ನ ಕಣ್ಣಿಗೆ ನಾ ಕಾಣ್ತಾನ, ನನ್ನ ಯಾಕೆ ನೀ ಕರಿತಿ?
ಏ ನಿನ್ನ ಕರಿಯಂಗಿಲ್ಲ ಹಂಗ.
ನೋಡು, ನಾ ಇಲ್ಲೇ ನಿನ್ನ ಮುಂದದ, ನೀ ನನ್ನ ಕರಿಯಂಗಿಲ್ಲ.
ಹೌದು
ಅಲ್ಲ ಇಲ್ಲಿ ಇಲ್ಲ ಅನಡ್ಲಿ ಅಲ್ಲನ ಕರಿಲತ್ತೇನವ.
ಹೌದು ಹೌದಲ್ಲ.
ಅದ್ರಾಗ ಒಂದು ಮಾತು ಹೇಳ್ಯಾರ, ಅಲ್ಲಾಹು ಅಕ್ಬರ್ ಅಲ್ಲ, ಅಲ್ಲ ಇಲ್ಲಿ ಇಲ್ಲ, ನಿನ್ನ ಅಲ್ಲ ಇಲ್ಲಿ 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 ನೈ ಬಾ, ತೇರಾ ಬಾಪ್ ಇದರ್ ನೈ, ಮೇರಾ ಅಮ್ಮ ಇದರ್ ಹೈ, ಹಾ ಉನ್ಕೋ ಕ್ಯೂ ಪುಕಾರ್ನ.
ಏನಂತ್ರಿ? ಹಾ ಇಲ್ಲಿಲ್ಲ ನೈಕತ. ಹೌದು ಹೌದಲ್ಲ. ಹಾ ಮಜ್ಜಿದ ಅಂದ್ರ ಅಮ್ಮನ.
ಹಾ ಅದಕ್ಕೆ ಸುಮ್ಮ ಕವಲ ಮಾಡೋದತ್ನಿ ನಮ್ಮ ಬ್ಯಾಗ ನಮ್ಮ ಬಾಸ್ಕೆಟ ನಮ್ಮ ಎಲ್ಲ.
ಹಾ ಮತ್ತೇನಾಯ್ತ? ಏ ಕಾಕ ಕವಲ ಮಾಡ್ತಾನಲ್ಲ.
ಹಾ ಅದಕ್ಕೆ ಈಗೇನು ಹೇಳತ್ಯಾರು, ಒಟ್ಟ ಎಲ್ಲ ಅವನಿಂದ ಆಗೈತತ್ತ.
ಹಾ ಏನಂತ ತಂಗಿ?
ವಿಠ್ಠಲ ದೇವ್ರ ದೊಡ್ಡವ, ಹಣಮಪ್ಪ ದೊಡ್ಡವ, ಭಾಳ ಹೆಚ್ಚಿನ ಮತ್ತೆ ಹೇಳತ್ಯಾರು.
ಹೌದು ಹೇಳ್ತಾನ ತಂಗಿ.
ನಡಿಲ್ರಿ ಸಣ್ಣ
ನಡಿಲ್ಲ.
ತಿರಕ ಕಾಕವಳೆ ತಗದಿ ಹಾದಿ, ಯಾರಿಗರೆ ಕಲಸಿ ಇಂತ, ಯಾರಿಗರೆ ಕಲಸಿ ಇಂತ ಬೋಧಿ.
ಹಾದಿ ಅವನಿಗ ಕಲಿಶಾನ್ ಎಂತ ಬೋಧಿ, ಕಲಿಶೆ ಎಂತ ಬೋಧಿ. ಹಾ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ ಮೊಗಲಿಗೆ,
ಅವ್ಯಾಗ ಜಗಟೆಲ ಮೊಗಲಿಗೆ ಟಕಿ ಹಾದಿ, ಮೊಗಲಿಗೆ ಟಕಿ ಹಾದಿ.
ಓಡಿ ಹೋಗಿ ಮೊಗಲಿಗೆ.
ಆಗೆ ಆಗ ಆಗೆ ಆಗ ಆಗೆ ಆ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಮೊಗಲಾಗ ಜಗಟೆಲ ಮೊಗಲಿಗೆ ಟಕಿ ಹಾದಿ, ಮೊಗಲಿಗೆ ಟಕಿ ಹಾದಿ.
ಓಡಿ ಹೋಗಿ ಮೊಗಲಿಗೆ ತೆಕ್ಕೆ ಹಾದಿಯ.
ಆಗೆ ಆಗ ಆಗೆ ಆಗ ಆಗೆ ಆ
ಮೊದಲ ನೀ ಯಾವ ಯುಗದಾಗ ಹೇಳೋ ಆ ಕರಕ ಹೆಂಗ, ಹೇಳೋ ಆ ಕರಕ ಹೆಂಗ ಬಂದಿ.
ಇದೆ ಕಾರ್ಗ ಹ್ಯಾಂಗೋ ಬಂದಿ, ಕಾರ್ಗ ಹ್ಯಾಂಗ ಬಂದಿ. ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕಾಮ ಕೊಡಿದ ಪ್ರೇಮಲಿಂದ ಬಂದಿ,
ಹಿಂದಗಡೆ ಮೋಟರ
ಮೋಟರ ದಾಗ ಬಂದಿ ಸಂದ್ರದಾಗ ಬಂದಿ ಆಗೆ ಆಗ ಆಗೆ ಆಗ
ಬಚ್ಚಲ ಮೋರ್ಯಂದ ಹಾಯ್ದ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕೊಡಿದ ಮ್ಯಾಲ ಪ್ರೇಮಲಿಂದ ಬಂದಿ ಮೋಟರ್ದಾಗ ಬಂದಿ ಆಗೆ ಆಗ ಆಗೆ ಆಗ ಆಗೆ.
ಹಿಂದಗಡೆ ಮೋಟರ್ದಾಗ ಬಾಂದಿಯ. ಆಕಾರದಾಗ ಇದ್ದಿದ್ದಿಲ್ಲ ನಿನ್ನ ತಂದೆ, ಶಕ್ತಿ ಹೊಕ್ಕಾಳೋ ಸಂಧಿ, ತಾಯಿ ಹೊಕ್ಕಾಳೋ ಸಂಧಿಗೆ ಸಂಧಿ.
ನಿಮ್ಮ ತಂದೆ ಶಕ್ತಿ ಭಕ್ತ ಸಂದೆ ಸಂದೆ ಕಾಳು ಸಂದೆ ಸಂದೆ ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲ್ಯದವ ಹೆಂಗೋ,
ಒಂಟ ಬಾಲ ಹ್ಯಾಂಗೋ ಹೆಚ್ಚನಾದಿ ಹ್ಯಾಂಗೋ ಹೆಚ್ಚನಾದಿ ಹ್ಯಾಂಗೋ ಹೆಚ್ಚನಾದಿ ಆಗೆ ಆಗ ಆಗೆ ಆಗ ಆಗೆ.
ನನ್ನ ಮುಂದ ಹೆಂಗೋ ಹೆಚ್ಚ, ಹುಡುಗಿ ಮುಂದ ಹೆಂಗೋ ಹೆಚ್ಚ. ತಂಗಡಿ ಬಾಬು ತಗದ ಹೇಳ ನಂದಿ, ಬಾಳಿಗೇರಿಗೆ ಹೋದಿತ್ತೊಯಿ, ಬಾಳಿಗೇರಿಗೆ ಹೋದಿತ್ತೊಯಿ ಸುದ್ದಿ.
ನಂದೇ ಹೋಗಿ ಸೋದಿ ಹೋಗಿ ಸೋದಿ ಆ
ಈ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ್ ಹಾಕ್ಯಾರ ಗೋದಿ, ಮೌಲ ಕಾಕನ ಹೊರಗ್ ಹಾಕ್ಯಾರ.
ಹೊರಗ ಹಾಕ್ಯಾರ ಗೋದಿ ಹೊರಗ ಹಾಕ್ಯಾರ ಗೋದಿ ಆಗೆ ಆಗ ಆಗೆ ಆಗ ಆಗೆ.
ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ್ ಹಾಕ್ಯಾರ, ಮೂರು ಮಂದಿನ ಹೊರಗ್ ಹಾಕ್ಯಾರ, ಗಂಡ ಹಾಡನ ಹೊರಗ್ ಹಾಕ್ಯಾರ.
ಹೊರಗ ಹಾಕ್ಯಾರ ಗೋಧಿ ಮೂರು ಮಂದಿ ಹೊರಗ ಹಾಕಿ ಗೋಧಿ ಹೊರಗ ಹಾಕ್ಯಾರ ಗೋಧಿ ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳತ್ತೀರಿ?
ಏನ್ ತಂಗಿ ಏನೇನು ಹೇಳ್ಯಾರ ನೋಡ್ರಿ.
ಯಾವ ಪಂಡರಪುರದ ವಿಠ್ಠಲ ಬಂದತ್ತ ಜೀಜಾಬಾಯಿ ಮನೆಗೆ, ಆಕಿ ಕಾಲಾಗ ಮುಳ್ಳು ಮುರಿದಿತ್ತ, ಅಡವಿಯಾಗಿದ್ದಳತ್ತ.
ಹೌದಲ್ಲ? ಹೌದು.
ಅಡವ್ಯಾಗ ದನ ಮೇಯುವಾಗ ಈಕಿ ಕಾಲಾಗ ಮುಳ್ಳು ಮುರಿದಿತ್ತು, ಕಾಲನ ಮುಳ್ಳು ತೆಗಿಲಾಕ ಹೋದತ್ತ.
ಹಾ ಹೌದ.
ಏಪ ನೀ ಯಾವ ಮಗ ಅದೇನೋ, ಯಾರ ಮಗ ಅದೇ, ನನ್ನ ಹೊಟ್ಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಕಂದ ಅಂದಳತ್ತಕಿ.
ಹೌದು, ಮತ್ತೇನೈತೆ ತಂಗಿ ಮುಂದೆ?
ನನ್ನ ಹೊಟ್ಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಮಗನ ಅಂದಾಗ ಅವಾಗ ಅವ ಸಣ್ಣ ಹುಡುಗ ಹೇಳ್ದತ್ತ ಪಂಡರಾಪುರದ ವಿಠ್ಠಲ,
ಏನ್ ಏನಂತ ಹೇಳ್ದತ್ತಿವ?
ಅಲ್ವಾ ನಿನ್ನ ಹೊಟ್ಯಾಗ ಹುಟ್ಟತ್ ಹೇಳ್ತಿ, ಮತ್ತು ನಿನ್ನ ಮನ್ಯಾಗ ಅದನ್ನ ದಿನನಿತ್ಯ ನನ್ನ ಕಸಬರಿಗಿಲೆ ಬಡಿತಿಲೆ, ನಿನ್ನ ಮನ್ಯಾಗ ಅದನ್ನೇ ಅಂದಾಗ ಅವ ಜ್ಞಾನೋದಯ ಆತತ.
ಹಾ ಹೌದಲ್ಲ? ಹೌದು.
ಪಂಢರಪುರ ವಿಠ್ಠಲ ಬಂದ ಜ್ಞಾನ ಉದಿ ಮಾಡ್ಯಾನ ಆಕಿಗೆ ಅಂತ ಹೇಳಿದಿ.
ಆ ಹೇಳೇನ್ರಲ್ಲ.
ಇವತ್ತು ಶಿವಶಕ್ತಿ ಒಕ್ವಾದ ಅಪ್ಪನ ಬೆಳೆಸ್ಲಕ್ಕ ಬಂದಾರೆ ನಮ್ಮ ಸರಿಜೋಡಿ ಕಲಾವಿದರ ಮೌಲಕಕ್ಕ.
ಹಾ ಬಂದಾರಲ್ಲ.
ಪಂಢರಪುರ ವಿಠ್ಠಲ ನಿನಗ ದೊಡ್ಡವಾಗಿರ್ಬೇಕು, ನನಗ ದೊಡ್ಡವ ಅಲ್ಲವ.
ಏ ನಮ್ಮ ಎದಗಾಗು ದೊಡ್ಡವಲ್ಲವ.
ನಿನಗ ಎಲ್ಲಿ ಕಮ್ಮಿ ಮಾಡಿ ಕೊಡ್ತಾನೆ ನಿನ್ನ ಮಾತಿನಂತೇನ, ಮಾತಿಗೆ ಮಾತು ಮುರಿದ ನಿನ್ನ ಕೈಯಾಗ.
ಹೌದಲ್ಲ? ಹಾ ತಗೊಂಡು ಹೋಗ.
ಪಂಢರಪುರ ವಿಠ್ಠಲ ದೊಡ್ಡವ ಅಂದ್ಯಲ್ಲನ, ಅವನ್ ಒಟ್ಟ ದೊಡ್ಡವ ಅಲ್ಲ.
ಹೌದ. ಹಾ
ಅವನ ಸುದ್ದಿ ಏನೇನಾಗೈತಿ ಹೇಳ್ತಾನೆ ಕೇಳ.
ಹೇಳವ.
ಇದು ಅಲ್ಲದ ಮೌಲ ಕಾಕ ಮತ್ತೇನ ಕೇಳ್ತ?
ಹೇಳ್ತಾರ. ಹೌದ.
ಏ ಪಂಡರಪುರದ ವಿಠ್ಠಲ ಬಂದನ ಸಲಗರ ಊರಾಗ.
ರಾಗ ಆ
ಚಂಜಿ ಆದಂಗ ಆದಂಗ ಯಾಕೋ ಹಾದಿ ಬಿಡ್ತೀರಿ ಹಿಂಗ.
ಈಗ ಆ
ಅವ ವಿಠ್ಠಲ ಬಾಳ ದೊಡ್ಡ ಒಂದಿ ತಿಳಿಸುವೆ ನಿನಗ.
ನಿನಗ ಆ
ಏ ವಿಠ್ಠಲ ದೇವ್ರ ದೊಡ್ಡ ಇದ್ರ ಸೀರಿ ಒಟ್ಟ ಉಡಬಾರ್ದೇತ್ತು.
ಹೌದಲ್ಲ.
ನಿಮ್ಮ ಪಂಢರಪುರ ವಿಠ್ಠಲ ಸೀರೆ ಉಟ್ಟ ನಾವ ಸಂತ ಸಕ್ಕುಬಾಯಿ ದನಗಿ ಕೇಳ ಕೇಳ್ತೀನೋ ನಿನಗ.
ಒಟ್ಟಾನವಾಗ ಆವಾಗ ಆಗೆ ಆಗ ಗಾಗೆ ಆಗ
ಒಂದಾನೊಂದ ಟೈಮದೊಳಗ ಸಕ್ಕುಬಾಯಿ ಇದ್ಳು.
ಆಗ ಏನಾಯ್ತವ?
ಸಕ್ಕುಬಾಯಿ ತನ್ನ ತವರ ಮನೆಯ ಒಳಗ ಇದ್ದಾಗ ದಾನ ಧರ್ಮ ದೈವುಳ್ಳವ್ರ ಇದ್ರು ಆಕಿಯ ಮನೆಯಾಗ.
ಆಗ
ವರ್ಷಕ್ಕೆ ಒಮ್ಮೆ ಪಂಢರಪುರಕ್ಕ ಹೋಗತಿದ್ರು ಹೋಗಂಗ.
ಆವಾಗ
ಏ ಸಕ್ಕುಬಾಯಿ ದೊಡ್ಡ ಕ್ಯಾದ ಬಳಿಕ ಆಕಿನ ಮಾಡಿ ಕ್ವಾಟ್ರು.
ಮತ್ತೇನಾಯ್ತವ?
ಮಾಡಿ ಕೊಟ್ಟ ಬಳಕ ಗಂಡನ ಮನೆಗೆ ಹೋಗ್ಯಾಳವ.
ಆವಾಗ
ಅವ್ರ ಮನ್ಯಾಗ ಒಟ್ಟ ಭಕ್ತಿ ಇದ್ದಿದ್ದಿಲ್ಲವ.
ಎಲ್ಲ ಆವಾಗ ಆಗೆ ಆಗ ಗಾಗೆ ಆಗ
ದಾನ ಧರ್ಮ ಮಾಡ್ತಿದ್ದೆಲ್ಲ ಪಂಢರಪುರಕ್ಕ ಹೋಗ್ತಿದ್ದೆ.
ಎಲ್ಲ ಏನೈತ್ರಿ?
ಪಂಢರಪುರಕ್ಕ ಹೋಗೋ ಪದ್ಧತಿ ಎತ್ತ ಸಕ್ಕುನ ಮನಿ ಒಳಗ. ಆಷಾಢವಾರಿ ದಿಂಡಿ ಹಾದ ನಡೆದಿತ್ತ ಕೇಳ್ರಿ ಆವಾಗ. ಸಕ್ಕು ಬಾಯಿ ಇದ್ದಕ್ಕಿ ಹೇಳತಾಳ ಅತ್ತಿ ಮಾವಾಗ. ಏ ತವ್ರ ಮನ್ಯಾಗಿದ್ದಾಗ ನಾನು ಪಂಢರಪುರಕ್ಕ ಹೋಗತಿದ್ನಿ.
ಹೌದವ.
ಏ ದಿಂಡಿ ಮಾತ್ರ ನಡೆದೈತಿ ಈಗ ಪಂಡರಪುರ, ನಾನು ಹೋಗತನ ದಿಂಡಿ ಸಂಗಟ ಅಂದಳು.
ಈಗ ಅದು ಆವಾಗ ಆಗೆ ಆಗ ಹಾಗೆ ಆಗ
ಪಂಢರಪುರಕ್ಕ ಹೋಗ್ತನಂದ್ರ ಅತ್ತಿ ಮಾವ ಕಳಸಲೇ.
ಆಗ
ಕೆಲ ಒಂದ ದಿನ ಕಳೆದ ಒಪ್ಪ ಕೇಳಿ ಆವಾಗ. ನೀರ ತರ್ಬೇಕಂತ ಹೋದಳ ಕೈಯಾಗ ಕೊಡ ಹಿಡದಾಗ.
ಈಕಿ ನೀರ ತರ್ಲಕ್ ಹೋಗುವಂತ ಹಾದಿಯ ಒಳಗ,
ಒಳಗ
ಏ ನೀರ ತರ್ಲಕ್ ಹೋಗುವಂತ ಹಾದಿ ಒಳಗ ದಿಂಡಿ ನಡೆದಿತ್ತು.
ಆಯ್ತು ಖರೆ ಐತಲ್ಲ.
ಏ ಭಕ್ತಿ ಒಳಗ ಮೈಯ ಮರ್ತ ನಿತ್ತಾಳೋ, ಆ ನೀರಿನ ಕೊಡ ಅಲ್ಲೇ.
ಆವಾಗ
ಹ್ಮ್ ಎಲ್ಲಿ ನಿಂತದ್ರಿ ಸುದ್ದಿ?
ಹಾ ಬಂದು ನಿಂತೈತ್ರಲ್ಲ ಪಂಡ್ರಾಪುರಕ್ಕೆ.
ಯಾವ ಸಂತ ಸಕ್ಕುಬಾಯಿ ಇದ್ದಳಕಿ ತವ್ರ ಮನಿ ಒಳಗ ಪಂಢರಪುರಕ್ಕೆ ಹೋಗುವುದು ಭಾವ ಭಕ್ತಿ ದಾನುಳ ಇದ್ರು.
ಹೌದವ.
ಸಕ್ಕುಬಾಯಿನ ಮಾಡಿ ಕೊಟ್ಟಲಕಿ ಗಂಡ ಮನಿ ಒಳಗ ದಾನ ಧರ್ಮ ಇದ್ದಿದ್ದಿಲ್ಲ, ದೈವುಳ್ಳವ್ರು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ. ಹೌದ.
ಅದಕ್ಕೆ ಏನಾತು, ಒಂದ್ ದಿವ್ಸ ಹೇಳ್ತಾಳ ಸಕ್ಕುಬಾಯಿ,
ಏನಂತವ? ಏನಂತ ಹೇಳ್ತಾಳು?
ಅತ್ತಿ ಮಾವಾಗ ಹೇಳ್ತಾಳ, ನಮ್ಮ ಮನಿ ಒಳಗಿದ್ದಾಗ ನಾವು ಪಂಢರಪುರಕ್ಕೆ ಹೋಗ್ತಿದ್ರಿಪ್ಪ, ನಮ್ಮನ್ನ ಪಂಢರಪುರಕ್ಕೆ ಕಳಿಸ್ಕೊಡ್ರಿ ಅಂದಾಗ, ಎಲ್ಲಿ ಪಂಢರಪುರ, ಎಲ್ಲಿ ದೇವ್ರ, ಯಾವ ವಿಠಲ, ಎಲ್ಲಿ ಕಳ್ಸಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಬರಂಗಿಲ್ಲ.
ಹೌದ್ರಿ. ಹಾ ಹೌದ. ಖರೆ ಐತಲ್ಲ.
ಚತ್ಯಾನ ದುಡಿದು ಒಂದು ರೊಟ್ಟಿ ಕೊಡ್ತೀವಿ, ಅದನ್ನು ತಿನ್ನುವುದು, ಮನ್ಯಾಗ ಇರಿದು.
ಹಾ ಹೌದು ಹೌದು ಹೌದು.
ಇದನ್ನು ಹೇಳಿದ ತಕ್ಷಣ ಕೆಲವೊಂದು ದಿನ ಕಳೆದು ನೀರು ತರ್ಲಾಕ ತಿಳಿ ಬಗಲಾಗ ಒಂದು ಕೊಡ ತಗೊಂಡ ನೀರು ತರ್ಲಾಕ ನಡೆದಿಳು ಸಕ್ಕುಬಾಯಿ.
ಅವಾಗ ಏನಾತ್ರಿಪ್ಪ? ಹೌದ್ರಿ.
ಈಕೆ ನೀರು ತರ್ಲಾಕ ಹೋಗೋ ದಾರ್ಯಾಗ ಒಂದು ದಿಂಡಿ ಹಾದ ನಡೆದಿತ್ತ.
ನಡ್ದಿತ್ರಲ್ಲ.
ಅವಾಗ ಏನಾತು,
ಏನಾಯ್ತ್ರವ ಮುಂದ?
ನೀರ ತರ್ಲಾಕ ಹೋಗುವಂತ ಹಾದಿ ಒಳಗ ಕೇಳಿಯ,
ಆಗ
ಏ ದಿಂಡಿ ಹಾದ ನಡೆದಿ ತಪ್ಪ ಪಂಡರಪುರಾಗ.
ಈಗ
ಆ ದಿಂಡಿ ನೋಡಿ ಮೈಯ ಮರ್ತಳ ಭಕ್ತಿಯ ಒಳಗ, ನೀರಿಗೆ ಬಂದು ನಂಬುದ ಮರ್ತ ಬಿಟ್ಟಳ ಕೇಳಿ ಆವಾಗ.
ಒಳಗ ಆವಾಗ
ಏ ಕೊಡ ಅಲ್ಲಿ ಇಟ್ಟ ದಿಂಡಿ ಸಂಗಟ ನಡೆದಾಳಾಗ,
ಆಗ ಹೌದವ.
ದಿಂಡಿ ಸಂಗಟ ಹೋಗಿ ಪಂಢರಪುರಕ್ಕ ಹೋಗ್ಯಾಳಾವ.
ಆವಾಗ
ಸುತ್ತ ತಿರುಗಿ ವಿಠಲನ ದರ್ಶನ ಆದ ಬಳಿಕಾಗ,
ಆಯ್ತು. ಆವಾಗ ಹಾಗೆ ಆಗ ಗಾಗೆ ಆಗಾಗೆ
ವಿಠಲನ ದರ್ಶನ ಆದ ಬಳಿಕ ಸಕ್ಕುಗ ಕೆಟ್ಟ ಗಳಿಗೆ ಬಂತು.
ಅಂದು ಮತ್ತೇನೈತ್ರಿ?
ಏ ಸಕ್ಕುಬಾಯಿ ಪ್ರಾಣ ಹೋಯ್ತು ಪಂಡ್ರಪುರದಾಗ.
ದಾಗ
ಆಗ ವಿಠಲ ದೇವರ ಚಿಂತೆ ಮಾಡ್ತಾನ ಕೇಳಿ ಹೆಂಗ ಹೆಂಗ, ನನ್ನ ಸನ್ನಿಧಾನಕ್ಕ ಬಂದ ಪ್ರಾಣ ಹೋಗ್ಯದ ಅಂದ ಮ್ಯಾಗ.
ಗ್ಯಾಂಗ ಆಗ
ಏ ಈಕಿನ ನಾನು ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿಯುವುದೇ ಅಲ್ಲ.
ಎಲ್ಲ ಖರೆ ಐತವ.
ಅದಕ್ಕ ಹೆಂಡ್ತಿ ಆದ ರಕ್ಮಾಬಾಯಿನ ಕರ್ದಾನವ, ಈಕಿ ಜೀವಕಳ ತುಂಬಿ ತಗೊಂಡ ಬರ್ಬೇಕ ನಾಲ್ಕ ದಿನದಾಗ.
ಆವಾಗ ಆಗ ಆಗೆ ಆಗ
ನಾಲ್ಕ ದಿನದಾಗ ಸಕ್ಕುನ ಜೀವಕಾಳ ತುಂಬಿ ನೀನು ತರಬೇಕಂತ
ಏನಾಯ್ತ್ರುವ?
ಏ ಹಿಂಗ ಮಾತ್ರ ಕೇಳ್ಕೊಂಡಾನು ರಕ್ಮ ಬಾಯಿಗ.
ಈಗ
ಅಷ್ಟೋ ತನಕ ನಾನು ಸೀರೆ ಉಟ್ಟ ನಿಂದ್ರತನ ಈಗ. ಸಕ್ಕುನಗಂತ ಯಾವಾರ ಮಾಡಿ ಹೋಗ್ತಾನ ಗಂಡನ ಮನಿ ಒಳಗ. ಏ ಸೀರೆ ಉಟ್ಟ ಸಕ್ಕುನ ಅವತಾರ ತಾಳಿ ನಾನು ನಿಂದ್ರತೇನೋ.
ಹೌದಲ್ಲ, ಏನೈತವ?
ಏನಾತು ಅವಾಗ ಹೇಳ್ತಾನ ರಕಮಾಬಾಯಿಗೆ ಪಂಢರಪುರ ವಿಠ್ಠಲ ಕರೆದ ಟೊಂಕದ ಮೇಲೆ ಕೈ ಇಟ್ಟ ನಿಂತಿದ್ದ.
ಹಾ, ಏನಂತ ಹೇಳ್ತಾನೆ ಯವ?
ಏ ರಕಮ ಬಾರ ಇಲ್ಲಿ, ಈಕಿ ನನ್ನ ಸನ್ನಿಧಾನಕ್ಕೆ ಬಂದಾಳ.
ಹಾ, ಹೌದ, ಬಂದಾಳ.
ನನ್ನ ಸನ್ನಿಧಾನಕ್ಕೆ ಬಂದ ನನ್ನ ದರ್ಶನ ಆದ್ಮೇಲೆ ಈಕಿ ಪ್ರಾಣ ಹೋಗ್ಯದ ಅಂದ್ರ ಇದನ್ನ ಜರಕರ್ ನಾ ಹಿಂದೆ ಹಿಂಗ ಬಿಟ್ರೆ ಇನ್ನು ಹಿಂದೆ ಉಳಿದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ, ಭಕ್ತರ ಭರೋಸಾ ಉಳಿಯಂಗಿಲ್ಲ ನನ್ನ ಮ್ಯಾಲ.
ಹೌದು, ಖರೆ ಐತವ. ಹೌದು
ಈಕಿ ಜೀವಕಾಳ ತುಂಬಿ ಬರೇ ನಾಲ್ಕು ದಿವ್ಸನ್ಯಾಗ ನೀ ತಗೊಂಡ ಬರಬೇಕು ಅನಕತಕ ನಾನು ಸಕ್ಕುಬಾಯಿಗತ್ಲೆ ಸೇಮ್ ತೇಟ ಸಕ್ಕುಬಾಯಿ ಆಗಿ ಆಕಿಗತ್ಲೆ ಸೀರೆ ಉಟ್ಟ ಆಕಿ ಗಂಡನ ಮನಿ ಒಳಗೆ ಹೋಗಿ ಆಕಿ ಗಂಡನ ಮನ್ಯಾಗ ಕರೆ ಆಗುತ್ತನ್ನ ಅಂದಿವ.
ಹೌದು, ಹಾ, ಹೌದು ಹೌದ್ರಲ್ಲ.
ಅವಾಗ ಹೇಳ್ತಾಳೆ ಹೆಂಡ್ತಿ ರಕಮಾಬಾಯಿ, ಪತಿದೇವ ನನ್ನ ಮಾತು ಕೇಳ್ರಿ, ಯಾಕಂದ್ರ ಸೀರೆ ಉಡುದ ಸಸಾರ ಐತಿ, ಸೀರೆ ಉಟ್ಟ ಮ್ಯಾಲ ಸೀರೆ ಸಂಭಾಳಿಸೋದು ಭಾಳ ಬಿರಿ ಅದ.
ಏನಂತ ಹೇಳ್ತಾಳ ತಂಗಿ? ಹಾ, ಹೌದ, ಹಾ, ಸಸಾರ ಐತಿ. ಹೌದು ಹೌದು, ಹಾ, ಸಸಾರ ಐತಲ್ಲ.
ಸೀರೆ ಉಡ್ಲಾಕ ಸಸಾರ ಐತಿ, ಉಟ್ಟ ಮ್ಯಾಲ ಭಾಳ ಬಿರಿ ಐತಿ. ನನ್ನ ಮಾತು ಕೇಳು ಪತಿದೇವ, ಸೀರೆ ಉಡ್ಬ್ಯಾಡ ಅಂದಳಾಕೆ ರಕಮಾಬಾಯಿ.
ಅಂದಾಗ ಏನ್ ಮಾಡ್ತಾನ ಇಠೋಬ?
ಏ ಅದ್ಯಾಕ ಅದಿತ್ತ, ನೀ ಆಕಿ ಜೀವಕಾಳ ತಗೊಂಡು ಬರು ತುಂಬಿಕೊಂಡು ಬರುತ್ತಕ್ಕ ನಾ ಸೀರೆ ಉಡಾವನ ಆಕಿ ಮನೆಗೆ ಹೋಗಾವನ.
ಹಾ ಹಾ, ಹೌದು, ಹಠ ಹಿಡಿದ ಉಟ್ಟ ಸೀರಿ.
ಹಠ ಹಿಡ್ದ ಸೀರೆ ಉಟ್ಟ ಸೀರೆ ಉಟ್ಟ ಹೋಗಿ ತೇಟ ಸಕ್ಕುಬಾಯಿಯಾಗಿ ಆಕಿ ಗಂಡ ಮನ್ಯಾಗ ನಿತ್ತ.
ಹಾ ಹಾ, ನಿತ್ರಲ್ಲ.
ತೇಟ ಸಕ್ಕುಬಾಯಿಯಾಗಿ ಗಂಡ ಮನ್ಯಾಗ ನಿತ್ತ.
ಹೌದ
ಮತ್ತಿಕಿ ಅವನ ಜೀವಕಾಳ ತುಂಬಿಕೊಂಡು ಬರ್ಬೇಕಲ್ಲ ಸಕ್ಕುಬಾಯಿದಿಕ್ಕಿ.
ಹೌದು ಹೌದು ಯವ್ವ,
ಸೀರೆ ಉಟ್ಟ ನಿತ್ತಾಗ ಆಕಿ ಮನೆಗೆ ಹೋಗಿ ಯಾವ ದನಗಳ ಹೆಣಕಾಸ ಕಸ ಮುಸುರಿ ರೊಟ್ಟಿ ಒಣಗಿ ಎಲ್ಲ ಮಾಡ್ಲಕ್ ಹತ್ತ.
ಎಲ್ಲ ಮಾಡ್ಲಕತ್ರಲ್ಲ.
ಯಾರು ಬಡತಿಗಿ?
ಹಾ,
ನಮ್ಮ ಅವನು ಬಡತಿಗೆ ಒಂದ ಪೇಟಿಗೆ ಕಸ ಕಸ ಹುಡುಗಲಾತ್ತ, ಬಾಂಡೆ ತೊಳಿಲಾತ್ತ, ಅರಿಬಿ ತೊಳಿಲಾಕತ್ತ, ದನಗಳು ಹೆಣಕಾಸು ಮಾಡ್ಲಾತ್ತ, ನೀರು ತುಂಬಲಾಕತ್ತ, ಎಲ್ಲ ಮಾಡ್ಲಕತ್ತ.
ಹೌದು ಹೌದಲ್ಲ. ಮುಸುರಿ ತಿಳಿ ತಿಗ್ಲಾಕತ್ತ. ಹೌದ,
ಬರೇ ಕಸ ಮುಸುರಿನ ಎಟ್ಟಿರ್ತೈತ್ರಿ ಗಂಡ ಮನ್ಯಾಗ.
ಏ ದೋಸ ಇರ್ತೈತ್ರಿ.
ಆ ಗಂಡಗ ಗೊತ್ತಿದ್ದಿದ್ದಿಲ್ಲ ಈಕಿ ವಿಠ್ಠಲದ ನೀವು ಅನ್ನೋದು. ಆ ಗಂಡ ಗೊತ್ತಿದ್ದಿದ್ದಿಲ್ಲ, ಮನ್ಯಾಗಿತ್ರಲ್ಲ ಮಳ ಗಂಡ, ಇದಕ್ಕೆ ಗೊತ್ತಿದ್ದಿಲ್ಲ ಇವ್ ವಿಠ್ಠಲದಾನ ಅನ್ನೋದು.
ಹೌದ್ರಿ, ಖರೆ ಐತಲ್ಲ.
ಇದು ನನ್ನ ಹೆಣ್ತಿನ ಐತತಿ, ಇದು ತಿಳಿದಿತ್ತು.
ಹೌದು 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 ಹೌದು.
ಸೀರೆ ಉಟ್ಟತಿ ಮ್ಯಾಲೊಂದು ಕುಬ್ಸ ತೊಟ್ಟತಿ, ಒಳಗೊಂದು ಬ್ಯಾರೇನ ಐತಿ,
ಮರಳಿ ಬರುವುದಿಲ್ಲೋ, ಇದೊಂದು ಬ್ಯಾರೇನ ಐತೆ ಅಂದಂಗ.
ದಗದ ಬ್ಯಾರೇನ ಆಗಿತ್ತು.
ಹೌದವ,
ಸೀರೆ ಹುಟ್ಟಿದ ಕುಬ್ಸ ತೊಟ್ಟಿದ್ದ ಥೇಟ ಸಕ್ಕುನಗತ್ಲೆ ಕಾಣ್ತಿದ್ದ.
ಹೌದ
ಈ ಗಂಡ ಬರೇ ಕಸ ಮುಸುರಿ ಮಾಡೋದ್ರೆ ಎಷ್ಟು ದಿವಸ ನಡಿತೈತಿ ಇವ್ ಪಂಢರಪುರದ ವಿಠ್ಠಲ.
ಹೌದು
ಸೀರೆ ಉಟ್ಟು ಎಲ್ಲ ಮಾಡ್ತಾನತ್ತ ನಿತ್ತ ಕರೆ ಪಂತ್ಯಾಗ ಪಂತಿ ಜರ ಫರಕ್ ಆಗಲಕೈತ ಮನ್ಯಾಗ.
ಆ ಹ್ಯಾಂಗ್ರಿ
ಸಕ್ಕು ಒಂದು ಪದ್ಧತಿ ಇಟ್ಟಿಳ ಗಂಡ ಮನ್ಯಾಗ.
ಹ್ಯಾಂಗಿತ್ತು ಹೆಣ್ಮಗಳದು?
ಊಟ ಮಾಡಿ ಮನ್ಕೊಳ್ಳುವಂಥ ಟೈಮದೊಳಗೆ ಗಂಡಗ ನಿದ್ದೆ ಹತ್ತು ತಕ ಗಂಡನ ಕಾಲು ಒತ್ತಿ ಮನಗತಿದ್ದಳಕಿ.
ಹೌದು ಹೌದ್ಯವ.
ಇವ್ ಪಂಢರಪುರದ ವಿಠಲ ಒತ್ತುವಲ್ಲ, ಅದನ್ನ ವಿಠಲದ ನಾಯಕ ಒತ್ತಲೆ ನಾವ್ ಇವ
ಹೌದ್ರಿ, ಒಳಗೆ ತುಂಬಿತ್ತಲ್ಲ.
ನಾ ವಿಠಲದನೇ ಜಗದಾಗ ಎಲ್ಲಾರು ನನ್ನ ಕಾಲು ಒತ್ತಾರ, ನನ್ನ ಕಾಲಿಗೆ ಬೀಳ್ತಾರ.
ಹಾ ಹೌದು
ಮ ಇವನ ಕಾಲು ನಾ ಒತ್ತಲೇನ ಈ ಮಗಂದ ನಾವು ಇವ ಅವ ನನ್ನ ಹೆಂಡ್ತಿದಾಳಿಕೆ ನನ್ನ ಕಾಲು ಒತ್ತುವಳತ್ತ ಅವ.
ಹೌದು. ಹಾ ಹೌದು.
ಆತ ಒಂದು ದಿವ್ಸ ಹೋತು, ಎರಡು ದಿವ್ಸ ಹೋತು, ಇವ ಗಂಡ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತಿದ್ರಿ?
ಯಾಕ ಸಕ್ಕು ಅಂದಿವ, ದಿನನಿತ್ಯ ನನ್ನ ಕಾಯ್ ಕೈ ಕಾಲು ಒತ್ತಿ ಮನಗತಿದ್ದಿ, ಈಗ ನಾಲ್ಕು ದಿವಸ ಆತ್ ನೋಡ್ಲತ್ತೀನಿ, ಕಮ್ಮಗತಿತಿ ಬಂದು ಬೀಳತಿ, ನನ್ನ ಕೈಕಾಲ ಒತ್ತು ಅಲ್ಲಿ ಅಂದಿವು.
ಹಾ ಹೌದಲ್ಲ, ಹೌದ. ಅವಾಗ ಏನ್ ಮಾಡ್ತಾನು?
ಭಕ್ತರ ಭಕ್ತಿಗೆ ಇವನ ಕಾಲು ಒತ್ತದ ಬತ್ತು ಯಪ್ಪ ನನ್ನ ಪದರಾಗ ಅಂದಿವು ಪಂಢರಪುರದ ಇಟ್ಟಲ.
ಹೌದು ಹೌದಲ್ಲ.
ಒಂದು ದಿವಸ ಕೈ ಒತ್ತಿದೆ, ಒಂದ್ ದಿವಸ ಮೈ ಒತ್ತಿದೆ, ಒಂದ್ ದಿವಸ ತಲೆ ಒತ್ತಿದೆ,
ಒತ್ತಿದ, ಮೇ ಒತ್ತಿದ, ತಲೆ ಒತ್ತಿದ. ಹ್ಞೂ
ಎಲ್ಲ ಒತ್ತು ಗೊತ್ತು ಬಂದ ಖರೆ.
ಹಾ ಹಾ. ಇನ್ನು ಯಾವುದು ಏನ್ ಮಾಡ್ತಿದ್ರಿ?
ಇದು ಗಂಡ ಸುಮ್ಮ ಕುಂಡ್ರಲಿಲ್ಲ. ಮತ್ತ ಒಂದು ಮಗಲಾಗ ಬೆಂಕಿ ತಂದ್ರ ಬೆಣ್ಣಿ ಕರಗಲ್ದ ಬಿಟ್ಟಿತ್ತನ.
ಕರ್ಗುದ್ರಲೇ.
ರಾತ್ರಿ ಬಾರ ದೋಣಿ ಆತು, ಇದು ಗಂಡಗ ಕಾಮ ತುಂಬಿ ತುಳುಕಲ ಕೈತು ನೋಡಿ.
ಹಾ
ಎಷ್ಟು ದಿವ್ಸ ಗಪ್ ಕುಂಡಿರ್ತಾನ ಇವರೇ ಉಪ್ಪು ಉಂಡಿದ ಮಗ, ಇವ ಗಪ್ಪ ಕುಂಡ್ರಲಿಲ್ಲ.
ಹೌದು ಹೌದು ಯವ್ವ. ಕುಡ್ರಲಿಲ್ಲ.
ಆಯ್ತು ಬಾರ ದೋಣಿ ಆತು, ನನ್ನ ಹ್ಯಾಂಡ್ತಿದಾಳ ಹೇಳಿ ಕಾಮದೃಷ್ಟಿಯಿಂದ ಹೋಗಿ ಲೈಟ್ ಬಂದ್ ಮಾಡವ.
ಹಾ ಹಾ
ನೀವು ಪಂಢರಪುರದ ಇಟ್ಟಲ್ಲಿ ನನಗೆ ಘಾತ ಮಾಡ್ತಾನತ್ ಇವ್ ಓಡಿ ಹೋಗಿ ಹಚ್ಚಾವ.
ಹಾ ಕರೆ ಐತಿ.
ಇದು ಬೆಳತಾನ ಬರೀ ಹಚ್ಚೋದು ಆರ್ಸೋದು ಹಚ್ಚೋದು ಆರ್ಸೋದು, ಡ್ಯೂಟಿನ ಇಲ್ಲ, ಡ್ಯೂಟಿನೂ ಹತ್ತಲಿಲ್ಲ.
ಹಿಂಗ ನಡೀತೆ. ಅಲ್ಲೇ ಸುಟ್ಟ ಹೋಗೈತಿ.
ಹಾ ಸುಟ್ಟು ಹೋಗಿತ್ತು ಹಂಗನ ಬ್ಯಾಡ ಅಲ್ಲ.
ಓ ಸುಟ್ಟ ಹೋಗೈತಿ. ಇಲ್ಲ ಇಲ್ಲ. ಹಾ ಹಾ
ಅವಾಗ ಯಾವ ಪಂಢರಪುರದ ವಿಠ್ಠಲ್ ನಿಂತು ಒದರ್ಲಾಕತ್ತ ರಕಮಾಬಾಯಿಗೆ,
ಹಾ ಏನಂತ ಒದರ್ತಾನ ತಂಗಿ?
ಏ ರುಕ್ಮ, ನೀ ಹೇಳಿದ್ದೆ ನನಗೆ ಸೀರೆ ಉಡಬೇಡ ಅಂತ ಹೇಳಿ, ನಿನ್ನ ಮಾತು ಕೇಳಿ ಬಿಡ್ಲಿಲ್ಲ ನಾನು, ಸೀರೆ ಉಟ್ಟನೆ ಸೀರೆ ಉಟ್ಟನೆ ಕರೆ ಸಂಭಾಳಿಸೋದು ನನಗಾಗವಾತ.
ಹಾ ಹೌದ, ಸೀರೆ ಹುಟ್ಟಿನಿ. ಹೌದು, ಹೆಂಗ್ ಮಾಡಿ ನಾನು ಬಿಡೋಲ್ಲ.
ಇವು ಮಗಾರೇ ಬಿಡವಲ್ಲ, ಯಾಕ ನಾನು ಹೆಣ್ತಿದಿ ಬಾರಾಕ ಲಕತ್ಯಾನ, ಲಾಯ್ಟ್ರೆ ಆರ್ಸಲತ್ಯಾನ, ಮಗ ಎಲ್ರ ಘಾತ ಮಾಡಿ ಗಿಡ್ಯಾನ ನಾನು.
ಹಾ ಹೌದು, ಲೈಟ್ ಆರಿಸ್ತಾನ. ಹೌದ. ಹಾ
ಮೊದಲು ಸಕ್ಕುಬಾಯಿನ ಕರ್ಕೊಂಡ ಬಾ ಅಂತೇಳಿ ಒದರಿದ.
ಹೌದು ಹೌದಲ್ಲ,
ಸೋಮ ನಮ್ಮ ರಕಮಾಬಾಯಿ ಸಕ್ಕುಬಾಯಿ ಜೀವಕಾಳ ತುಂಬಿ ಕರ್ಕೊಂಡು ಬಂದಳು.
ಬರೋಬರಿ.
ಮುಂದೆ ಹಾಡು ಇಟ್ಟಲ್ಲ, ನಿನ್ನ ಜಲಮ್ ಉದ್ಧಾರ ಆಗೈತಿ.
ಹಾ ಮೌಲ.
ಮಜ್ಜರ್ ಕರ್ತ ಆಕಿ ಜೀವಕಾಳ ತಂದು ತುಂಬಿ ನಿನಗೆ ಕೊಟ್ಟಿರ್ಲಿಕ್ಕಂದ್ರನ ತೀನ್ ತೀರ ನಾವು ಅಟ್ರ ಗೀಚಿ ಗಿಲಿ ಗಿಲಿಯಾಗಿ ಹೋಗ್ತಿತ್ತು ನಿನ್ನ ಜಲಮ ಅವನ ಕೈಯಾಗ.
ಹಾ ಏನಾಗ್ತೈತಿ ಅವ? ಖರೆ ಐತಲ್ಲ,
ತೀನ್ ತೀರ ನಾವು ಅಟ್ರ ಮೌಲಕಕ್ಕ ನೀ ಗಟಾರ
ಘಟಾರ ಆಗ್ತೈತಿ ಅದು.
ನಿಂದ ದಗದ ಬೇರೆ ಆಗ್ತಿತ್ತು.
ಹೌದವ.
ಇಲ್ಲಿ ಪಂಢರಪುರದ ಇಟ್ಟಲ ದೊಡ್ಡವ ಅಂದಿ, ಅವ ಇಟ್ಟಲ ದೊಡ್ಡವ ಅಲ್ಲ, ನಮ್ಮ ಸೀರೆ ಹುಟ್ಟಾನು ನಮಗೆ ಕಮ್ಮಿ ಅದ. ನಾವು ಇಲ್ಲಿ ಪಂಢರಪುರದ ಇಟ್ಟಲ್ ಕಮ್ಮಿ ಮಾಡಿ ಕೊಟ್ಟನಿ.
ಏ ಭಾಳ ಕಡಿಮೆ.
ಒಂದು ವಿಷಯಕ್ಕೆ ನಿನ್ನ ಮಾತಿಗೆ ಮಾತು ಕೊಟ್ಟ ಮಾತು ಮುರಿದನಿ.
ಹೌದು ಹೌದವ.
ಏನ ಹನುಮಂತ ಭಾಳ ದೊಡ್ಡವ,
ಹಾ ಹನುಮಂತ ಭಾಳ ದೊಡ್ಡ ಅಂತ ನೋಡ್ರಿ.
ಶನಿನ ಸೋಲ್ಸ್ಯಾನತ್ತಿವ ಹನುಮಂತ.
ಹಾ
ಹನುಮಂತ ದೊಡ್ಡವ ನಿನಗಾಗ್ಯಾನ, ನನಗಲ್ಲ.
ಹೌದು
ನಾ ಜನ್ಮ ಕೊಟ್ಟದ ಕೂಸದ.
ಹೌದಲ್ಲ, ಹೇಳಿವ.
ಹೇಳ್ತಾನೆ ಕೇಳಿ ನಿಮ್ಮ.
ಇದು ಅಲ್ಲದ ಹನುಮ ದೇವ್ರು ಬಹಳ ದೊಡ್ಡ ವಂತಿ ನಾಡ.
ಹೇಳದೀದಿ
ಏ ಹನುಮಪ್ಪ ದೊಡ್ಡ ಒಂದಿ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ನಿನಗ ದೊಡ್ಡ ಇರ್ಬೇಕ, ನನಗ ದೊಡ್ಡ ವಲ್ಲಪ್ಪ ಈಗ.
ಈಗ ಆ ಗ.